ನಮಸ್ಕಾರ, welcome to YOYO TV Kannada. ಇತ್ತೀಚಿನ ದಿನಗಳಲ್ಲಿ ಶಾಲೆಗೆ ಹೋಗುವ ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾದ ಮುದುಕರವರೆಗೂ ಮೊಬೈಲ್ ಫೋನ್ಗಳನ್ನು ಬಳಸದೇ ಇರುವುದಿಲ್ಲ. ಸ್ಮಾರ್ಟ್ ಫೋನ್ ಇಲ್ಲದೆ ಜೀವನ ಅಪೂರ್ಣ ಎಂಬ ಹಂತಕ್ಕೆ ನಾವೆಲ್ಲರೂ ಬಂದು ತಲುಪಿದ್ದೇವೆ. ಜನರ ಜೀವನ ಶೈಲಿಯ ಅವಿಭಾಜ್ಯ ಅಂಗವಾಗಿ ಮಾರ್ಪಟ್ಟಿರುವ ಸ್ಮಾರ್ಟ್ ಫೋನ್ಗಳೆಂಬ ದೇಹಕ್ಕೆ ಸಿಮ್ ಎಂಬ ಆತ್ಮ ಬೇಕೇ ಬೇಕು. ಹೌದು, ಎಂತಹ ಐಷಾರಾಮಿ ಮೊಬೈಲ್ ಫೋನ್ಗಳಾದರೂ ಸರಿ, ಸಿಮ್ ಇಲ್ಲದೆ ಯಾವುದೇ ಪ್ರಯೋಜನಕ್ಕೆ ಬರುವುದಿಲ್ಲ. ಹೀಗಾಗಿ ಲಕ್ಸುರಿ ಶೋರೂಮ್ಗಳಲ್ಲಿ ಮೊಬೈಲ್ ಖರೀದಿಸಿ ರಸ್ತೆಯಲ್ಲಿ ಸಿಮ್ಗಳನ್ನು ಮಾರಾಟ ಮಾಡುವವರ ಬಳಿ ಅತಿ ಕಡಿಮೆ ದರಕ್ಕೆ ಬೇಕಾದಷ್ಟು ಸಿಮ್ಗಳನ್ನು ಗ್ರಾಹಕರು ಖರೀದಿಸುತ್ತಿದ್ದಾರೆ. ಈ ಕುರಿತು ಟೆಲಿಕಾಂ ಕಂಪನಿಯು ಹೊಸ ನಿರ್ಧಾರವೊಂದನ್ನು ಕೈಗೊಂಡಿದ್ದು, ಈ ನಿಯಮವನ್ನು ಪಾಲನೆ ಮಾಡದೆ ಹೋದರೆ 3 ವರ್ಷಗಳ ಕಾಲ ಜೈಲು ಶಿಕ್ಷೆ ಹಾಗೂ 2 ಲಕ್ಷ ರೂಪಾಯಿ ದಂಡವನ್ನ ಪಾವತಿಸಬೇಕಾಗುತ್ತದೆ. ಹೀಗಾಗಿ ಕಳೆದ ವರ್ಷ 26ರಂದು ಹೊಸ ಟೆಲಿಕಾಂ ಕಾಯ್ದೆ 2023 ಜಾರಿಗೆಗೊಳ್ಳುತ್ತದೆ. ಇದರ ನಿಯಮದಂತೆ ಒಬ್ಬ ವ್ಯಕ್ತಿ 9 ಸಿಮ್ ಕಾರ್ಡ್ಗಳಿಗಿಂತ ಹೆಚ್ಚಿನ ಸಿಮ್ ಕಾರ್ಡ್ಗಳನ್ನ ಖರೀದಿ ಮಾಡಿದ್ರೆ ಘೋರವಾದ ಶಿಕ್ಷೆಯನ್ನ ಅನುಭವಿಸಬೇಕಾಗುತ್ತದೆ. ಟೆಲಿಕಾಂ ಕಾಯ್ದೆ 2023ರ ಪ್ರಕಾರ ಒಬ್ಬ ವ್ಯಕ್ತಿ ಬರೋಬ್ಬರಿ 9 ಸಿಮ್ಗಳನ್ನ ಮಾತ್ರ ಖರೀದಿ ಮಾಡಲು ಸಾಧ್ಯ. ಅದಕ್ಕಿಂತ ಹೆಚ್ಚಿನ ಸಿಮ್ಗಳನ್ನ ಖರೀದಿ ಮಾಡಿದ್ರೆ ಅದನ್ನ ಅಪರಾಧವೆಂದು ಪರಿಗಣಿಸಲಾಗುತ್ತದೆ ಹಾಗೂ 50,000 ರೂಪಾಯಿಯಿಂದ 2 ಲಕ್ಷ ರೂಪಾಯಿ ದಂಡವನ್ನ ಪಾವತಿಸಬೇಕಾಗುತ್ತದೆ. ಇನ್ನು ಖದೀಮರು ಮೋಸದ ವಿಧಾನದಲ್ಲಿ ಸಿಮ್ ಖರೀದಿ ಮಾಡುವಂತಹ ವ್ಯಕ್ತಿಗೆ 3 ವರ್ಷಗಳ ಕಾಲ ಶಿಕ್ಷೆಯನ್ನ ವಿಧಿಸುವುದರ ಜೊತೆಗೆ 50 ಲಕ್ಷ ರೂಪಾಯಿಗಳವರೆಗೆ ದಂಡವನ್ನ ಹಾಕುತ್ತಾರೆ. ಹೀಗಾಗಿ ಉಚಿತವಾಗಿ ಸಿಮ್ಗಳನ್ನ ನೀಡುತ್ತಾರೆ ಎಂದ ಮಾತ್ರಕ್ಕೆ ನಿಮ್ಮ ಆಧಾರ್ ಕಾರ್ಡ್ಗಳನ್ನ ನೀಡಿ ಸಿಮ್ ಕಾರ್ಡ್ಗಳನ್ನ ಖರೀದಿಸಿ ಅದನ್ನ ಉಪಯೋಗ ಮಾಡಬೇಡಿ. ಮೊದಲಿಗೆ ಟೆಲಿಕಾಂ ಸಂಸ್ಥೆಯ ಹೊಸ ನೀತಿ ನಿಯಮಗಳ ಕುರಿತು ಮಾಹಿತಿ ತಿಳಿದು ಆನಂತರ ಸಿಮ್ ಕಾರ್ಡ್ಗಳನ್ನ ಖರೀದಿಸುವುದು ಉತ್ತಮ ಅಂತೆ. ನಿಮ್ಮ ಆಧಾರ್ ಕಾರ್ಡ್ ಮುಂದೆ ಎಷ್ಟು ಸಿಮ್ ಕಾರ್ಡ್ಗಳು ಸಂಪರ್ಕ ಹೊಂದಿದೆ ಹಾಗೂ ಉಪಯೋಗಿಸಿದ ಸಿಮ್ ಕಾರ್ಡ್ಗಳ ಸಂಪರ್ಕವನ್ನ ಸಂಪೂರ್ಣವಾಗಿ ಕಡಿತಗೊಳಿಸುವುದು ಹೇಗೆ ಎಂಬುದರ ವಿವರ ತಿಳಿದುಕೊಂಡು ಕೂಡಲೇ ಆ ಸಿಮ್ ಕಾರ್ಡ್ಗಳನ್ನ ನಿಷ್ಕ್ರಿಯಗೊಳಿಸುವುದು ಉತ್ತಮ. ಇಲ್ಲವಾದಲ್ಲಿ ಅತಿ ಹೆಚ್ಚು ಸಿಮ್ ಕಾರ್ಡ್ಗಳು ಹೊಂದಿರುವ ಕಾರಣ ದಂಡ ಅಥವಾ ಶಿಕ್ಷೆಗೆ ಗುರಿಯಾಗಬೇಕಾಗುತ್ತದೆ. ಡಿಒಟಿಯ ಹೊಸ ವೆಬ್ಸೈಟ್ ಬಳಸಿ ನಿಮ್ಮ ಆಧಾರ್ ಕಾರ್ಡ್ಗೆ ಎಷ್ಟು ಸಿಮ್ಗಳು ಲಿಂಕ್ ಆಗಿವೆ ಎಂಬ ಮಾಹಿತಿಯನ್ನ ಕೇವಲ ಕೆಲವೇ ಸೆಕೆಂಡುಗಳಲ್ಲಿ ತಿಳಿದುಕೊಳ್ಳಬಹುದು. ತಂತ್ರಜ್ಞಾನ ಇಲಾಖೆ ಸಂಚಾರಿ ವೇದಿಕೆಯನ್ನ ಪರಿಚಯಿಸಿದ್ದು, ಇದರಿಂದಾಗಿ ಬಳಕೆದಾರರು ತಮ್ಮ ಆಧಾರ್ ಕಾರ್ಡ್ನೊಂದಿಗೆ ಸಂಪರ್ಕ ಹೊಂದಿರುವ ಎಲ್ಲಾ ಮೊಬೈಲ್ ಸಂಖ್ಯೆಗಳನ್ನು ಪರಿಶೀಲಿಸಬಹುದು. ಈ ಪ್ರಕ್ರಿಯೆಯನ್ನ ಮಾಡಲು sancharsaathi.government.in ಎಂಬ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ಸರಿಯಾದ ಕ್ರಮದಲ್ಲಿ ಆಧಾರ್ ಕಾರ್ಡ್ ಸಂಖ್ಯೆಯನ್ನ ನಮೂದಿಸಿ OTP ಸ್ವೀಕರಿಸಿ OTP ಹಾಕಿದ ನಂತರ ನಿಮ್ಮ ಆಧಾರ್ ಸಂಖ್ಯೆಯೊಂದಿಗೆ ಸಂಪರ್ಕ ಹೊಂದಿರುವ ಎಲ್ಲಾ ಮೊಬೈಲ್ ಸಂಖ್ಯೆಗಳು ಪ್ರದರ್ಶನವಾಗುತ್ತವೆ. ಜೊತೆಗೆ ಅಲ್ಲಿಗೆ ನೀವು ಹಲವು ದಿನಗಳಿಂದ ನಿಷ್ಕ್ರಿಯಗೊಳಿಸಿರುವ ಸಿಮ್ ಕಾರ್ಡ್ ಅಥವಾ ಬಳಸದೇ ಇರುವ ಸಿಮ್ಗಳನ್ನು ಸಂಪೂರ್ಣವಾಗಿ ನಿಷೇಧಿಸುವ ಅವಕಾಶವಿದ್ದು, ನಿಮಗೆ ಬೇಡವಾದ ಸಿಮ್ ಕಾರ್ಡ್ಗಳನ್ನು ಸಂಪೂರ್ಣವಾಗಿ ತೆಗೆದುಹಾಕಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.